Hi friends, welcome back to my channel. Okay, ಇವಾಗ ಒಂದು ಟೈಮ್ 9 ಗಂಟೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 9 ಗಂಟೆ ಆದರೂ ಮನೆಗೆ ಹೋಗೋಕ್ಕಾಗಿಲ್ಲ ನಾನು. ಇಲ್ಲಿ ಕಾಣಿಸ್ತಿದ್ಯಾ 9 ಗಂಟೆ? ಸೊ ಯಾಕೆ ಅಂತ ಅಂದರೆ ಇವತ್ತಿನ್ನೂ ಹೋಗೋಕ್ಕಾಗಿಲ್ಲ ಅಂದರೆ, ಸೊ ಒಂದಷ್ಟು ವೀಡಿಯೋ ಸ್ವಲ್ಪ ಲೇಟ್ ಆಯಿತು ವೀಡಿಯೋ.
Received on Karnataka Bank.
So ಒಂದು ಏನು ಸ್ಯಾರಿದು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಆದ್ದರಿಂದ ಎಲ್ಲ ಏನು ಆರ್ಡರ್ಸ್ ಬರ್ತಾನೇ ಇದೆ ಕಂಟಿನ್ಯೂಸ್, ನಂಗೆ ಬಿಡ್ತಾನೇ ಇಲ್ಲ. ಆದ್ದರಿಂದ ಇವಾಗ ಸ್ಟಾಫ್ಸ್ ಎಲ್ಲ ಹೋದರು, ನಾನು ಉಳ್ಕೊಬೇಕಾದ ಪರಿಸ್ಥಿತಿ ಬಂತು. ಆದ್ದರಿಂದ ಇವಾಗ ಇಲ್ಲೇ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಶುಮಣ ಹೇಗಿರುತ್ತೆ ಏನು ಎತ್ತ ಅಂತ. ಹಾಗೆಯೇ ಒಂದು ಬ್ಲಾಗ್ ಚಿಕ್ಕದಾಗಿ ಬ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ಇದು ಮಾಡಿದೆ. ಓಕೆ, ಆರ್ಡರ್ಸು ಇಲ್ಲಿ ಲೈನಿಗೆಲ್ಲ ಜೋಡ್ಸ್ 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 ಇಡ್ತಾ ಇದ್ದೀನಿ. ಆಗ್ತಾಯಿಲ್ಲ ನನಗೆ ಫುಲ್ಲು. ಅಂದರೆ ಹೆಂಗೆ ಅಂತಂದರೆ ಬರೀ ಫೋನ್ ನಂಬರ್ ಅಡ್ರೆಸ್ ಬರ್ಕೊಳಕ್ಕೆ ಹೋಗ್ತಾಯಿಲ್ಲ, ಜಸ್ಟ್ ಅವ್ರ ಹೆಸರು ಅವ್ರ ಫೋನ್ ನಂಬರ್ ಮಾತ್ರ ಮೆನ್ಷನ್ ಮಾಡಿ ಮಾಡ್ತಾಯಿದ್ವಿ. ಸೊ ಇವಾಗ ಹೊರಡ್ಬೇಕು ಮನೆಗೆ, 9 ಗಂಟೆ ಆಯಿತು. ಖುಷಿಮಾ ಏನೋ ಹಠ ಮಾಡ್ತಾಯಿದ್ದಾಳೆ, ಇನ್ನೂ ಬಂದಿಲ್ಲ ಅಂತ. ಖುಷಿಮಾ ಅನ್ನೋಕ್ಕಿಂತ ಏನೋ ರಕ್ಷಿತ್ ಬಾಬಾ ಬನ್ನಿ ಬನ್ನಿ ಅಂತ ಇದ್ದಾನೆ. ಅದರಿಂದ ಬೇಗ ಹೋಗ್ಬೇಕು ಮನೆಗೆ. ಬನ್ನಿ ಬ್ಲಾಗ್ ಶುರು ಮಾಡೋಣ, ಹೇಗಿರುತ್ತೆ ಏನಂತ ಅನ್ನೋದನ್ನ ಬ್ಲಾಗಲ್ಲಿ, ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಓಕೆನಾ? ಬ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾಕೆ ಮನೆಗೆ ಅಷ್ಟೊತ್ತಾಯಿತು ಬರೋದು ಲೇಟಾಗಿ ಅನ್ನೋದು ವಿಡಿಯೋ ಕೊನೆಯಲ್ಲಿ ನಿಮಗೆ ಹೇಳ್ತೀನಿ. ಓಕೆ, ಅದಕ್ಕೂ ಮುಂಚೆ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳಿದ್ವು, ಒಂದಷ್ಟು ಆ್ಯಡ್ ಮಾಡ್ತೀನಿ. ನಾನು ಇವತ್ತಿನ ಏನು ಬ್ರೇಕ್ಫಾಸ್ಟು ಜೊತೆಗೆ ಏನು ಅಡುಗೆನೂ ಕೂಡ ಮಾಡಿಬಿಡ್ತಾಯಿದ್ದೀನಿ. ಇವತ್ತು ಅಡುಗೆಗೆ ಬಂದು ಹೆಸ್ರುಕಾಳು, ಬದನೆಕಾಯಿ, ಆಲೂಗೆಡ್ಡೆ ಇದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಹೇಳ್ತಾ ಇದ್ದೆ ಇತ್ತೀಚೆಗೆ ನಾನು ಅಡುಗೆಗಳೆಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊತಾ ಇದ್ದೀನಿ. ಏನಂದರೆ ತರಕಾರಿ ಸಾರಾಗಲಿ ಕಾಳು ಸಾಂಬಾರಾಗಲಿ ಕುಕ್ಕರ್ಗೆ ಹಾಕ್ತಾಯಿಲ್ಲ. ಆದಷ್ಟು ಹಾಗೆಯೇ ಪಾತ್ರೆಯಲ್ಲೇ ಒಗ್ಗರಣೆ ಮಾಡಿಬಿಟ್ಟು ಹಾಗೆ ಮಸಾಲೆ ರುಬ್ಬ ಹಾಕ್ಬಿಟ್ಟು ಅಲ್ಲೇ ಬೇಯಿಸ್ಬಿಡ್ತಾ ಇದ್ದೀನಿ. ನಂಗೆ ಇದೇ ಒಂಥರ ಟೇಸ್ಟ್ ತುಂಬಾ ಇಷ್ಟ ಆಗ್ತಾಯಿದೆ. ಎರಡೇ ಟೈಮು ಊಟ ಮಾಡಿದ್ರು ಒಂಥರ ಟೇಸ್ಟಿಯಾಗಿರಬೇಕು, ನೆಮ್ಮದಿಯಾಗಿ ತಿನ್ನಬೇಕು ಅನ್ನೋ ಥರ. ಅದ್ರ ಜೊತೆಗೆ ಬಂದು ನಾನು ಕೇಸರಿ ಬಾತ್ ಮಾಡ್ತಿದ್ದೆ. ಇದೇನಪ್ಪ ಕೇಸರಿ ಬಾತ್ ಅಂತಾರೆ ನಿಖಿತಾ, ಈ ಕಲರ್ ಐತೆ ಅಂತ ಅನ್ಕೊಬೋದು ನೀವು. ನಾನು ಕೇಸರಿ ಬಾತಿಗೆ ಇವತ್ತು ಏನು ಮಾಡಿದ್ದೀನಿ ಅಂತಂದರೆ ಸಕ್ಕರೆ ಹಾಕಿಲ್ಲ, ಮಾಮೂಲಿ ಬೆಲ್ಲದ ಪೌಡರ್ ಹಾಕಿದ್ದೀನಿ ಅಷ್ಟೇ. ಅದಕ್ಕೋಸ್ಕರನೇ ಇದು ಸಜ್ಜಿಗೆ ಥರ ಕಾಣಿಸ್ತಿದೆ, ಅಂದರೆ ಫುಲ್ಲು. ಆದರೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಏನಿಲ್ಲ, ನಾರ್ಮಲು ಗೋಡಂಬಿ, ದ್ರಾಕ್ಷಿ, ತುಪ್ಪ, ರವೆ ಇದಿಷ್ಟನ್ನು ಹುರ್ಕೊಂಡ್ಬಿಟ್ಟು ಅದಕ್ಕೆ ಬಿಸಿನೀರನ್ನ ಆ್ಯಡ್ ಮಾಡಿಬಿಟ್ಟು ಅದು ರವೆ ಎಲ್ಲ ನೀಟಾಗಿ ನೀರಲ್ಲಿ ಅರಳಿದ ಮೇಲೆ ರವೆ, ಅದಕ್ಕೆ ಜಸ್ಟು ಬೆಲ್ಲನ ಆ್ಯಡ್ ಮಾಡಿಬಿಟ್ಟು ಮತ್ತು ಒಂದು ಸ್ವಲ್ಪ ತುಪ್ಪನ ಹಾಕೋದು ಅಷ್ಟೇ, ಸ್ವಲ್ಪ ಏಲಕ್ಕಿ ಪೌಡರ್ ಇಷ್ಟೇ ಹಾಕಿದ್ದು. ಯಪ್ಪ ಹೆಂಗಿತ್ತು ಗೊತ್ತಾ, ಯಮ್ಮಿಯಾಗಿತ್ತು. ಆದರೆ ನಾನು ತುಂಬ ಸ್ವೀಟ್ ಮಾಡಿರಲಿಲ್ಲ, ಲೈಟಾಗಿ ಮಾಡಿದ್ದೆ, ಆದರೆ ಸಖತ್ತಾಗಿತ್ತು. ನೀವು ಬೇಕಿದ್ರೆ ಈ ಥರ ಟ್ರೈ ಮಾಡಿ, ಓಕೆನಾ? ಸಕ್ಕರೆ ತಿನ್ನಲ್ಲ ಆ ಥರ ಎಲ್ಲ ಅನ್ನ ಹಾಗಿದ್ರೆ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಇನ್ನು ಖುಷಿಮಾ ಆವಾಗ ತಾನೇ ಎದ್ದು ಬಂದ್ಲು. ನಾನು ಅಡುಗೆ ಮಾಡ್ತಾಯಿದ್ನ, ಎದ್ದು ಬಂದ್ಬಿಟ್ಟು ಏನೋ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಏನಂತ ಅಂದರೆ, ಫ್ರಿಡ್ಜ್ ಮೇಲೆ ಇದು ಚಾಕೋಪಿ ಅದೆಲ್ಲನೂ ಇಟ್ಟಿದ್ವಿ. ಲಾಸ್ಟ್ ಟೈಮು ಡಿಮಾರ್ಟ್ ಅಲ್ಲ, ಸಾರಿ, ಸ್ಟಾರ್ ಬಜಾರಾ ಎಲ್ಲೋ ನಾನೇ ಮರ್ತ್ಬಿಟ್ಟೆ. ಅಲ್ಲಿ ಹೋಗಿ ಬಂದಿದ್ವಾ. ನಮ್ಮ ಮನೆಯಲ್ಲಿ ಫುಲ್ ಏನು ಶೋ ಥರ ಇಟ್ಟಿದ್ದಾರೆ, ಎಲ್ಲ ಕಾಣೋ ಥರ ನಮ್ಮ ಮನೆಯಲ್ಲಿ. ಆದ್ದರಿಂದ ಅವಳು ಬೆಳಗ್ಗೆ ಎದ್ದು ಬಂದಿದ ತಕ್ಷಣ ನನಗೆ ಬೇಕು ಅಂತ ಹಠ ಶುರು. ನಾನು ಆ್ಯಕ್ಚುಲಿ ಬಿಸಿ ಬಿಸಿ ಅನ್ನ ಮಾಡಿದ್ದೆ. ಇವಾಗ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಟೈಮು ಬ್ರೇಕ್ಫಾಸ್ಟ್ ಒಳಗೆ ಬೇರೆ ಏನಾದ್ರು ತಿನ್ನಲಿಲ್ಲ ಅಂತಂದರೆ ನಾನು ಬಿಸಿ ಬಿಸಿ ಅನ್ನ ಇರ್ತಾ ಸೊ ತುಪ್ಪ ಹಾಕ್ಬಿಟ್ಟು ಅದನ್ನೇ ಸಾಂಬಾರಿದ್ದರೆ ಅದನ್ನೇ ತಿನ್ನಿಸ್ಬಿಡ್ತೀನಿ. ಆ್ಯಕ್ಚುಲಿ ಇವಳು ಇದನ್ನೆಲ್ಲ ತಿಂದ್ಬಿಟ್ರೆ ಮಕ್ಕಳು ಸ್ವಲ್ಪ ಊಟ ಮಾಡೋದು ಕಷ್ಟನೇ ಅಲ್ವಾ. ಆ್ಯಕ್ಚುಲಿ ಖುಷಮ್ಮ ಊಟ ಮಾಡೋದೇ ಕಷ್ಟ, ಊಟನೇ ಮಾಡಲ್ಲ ಅಂತ ಹೇಳ್ತಾರೆ. ಇವಳು ಖುಷಿ ಮಾತ್ರ ಅಲ್ಲ, ನನ್ನ ಮಗನೂ ಹಿಂಗೆ ಇದ್ದ, ಚಿಕ್ಕವನಿದ್ದಾಗ ಊಟನೇ ಮಾಡ್ತಾಯಿರಲಿಲ್ಲ. ನಾನು ನಮ್ಮ ಮಮ್ಮಿ ಇವನಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಸರ್ಕಸ್ಸು ಆ ಥರ ಇರ್ತಿತ್ತು. ಆದ್ರೂ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಬಂದ್ವಿ. ಇವಾಗಲೂ ಅಷ್ಟೇ ನನ್ನ ಮಗಂಗೆ ಊಟ ಮಾಡಿಸೋದು ತುಂಬಾ ಕಷ್ಟ. ರಕ್ಷಿತ್ ಇವತ್ತಿಗೂ ಅಷ್ಟೇ, ಅವನೇನಾದ್ರು ರುಚಿ ರುಚಿಯಾಗಿ ಸೈಡ್ಸಿಗೆ ಏನಾದ್ರು ಇದ್ದರೆ ಮಾತ್ರ ಅವನು ಊಟ ಮಾಡೋದು, ಇಲ್ಲಾಂತಂದರೆ ಅವ್ನು ಊಟನೇ ಮಾಡೋದಿಲ್ಲ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೇಗ ಶಾಪ್ ಕಡೆಗೆ ಹೊರಡ್ಬೇಕಲ್ವ ನಾನು ಕೂಡ. ಒಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ. ಇವಾಗೆಲ್ಲ ಜಾಸ್ತಿ ತುಂಬ ರಿಸ್ಕ್ ತಗೊಳ್ತಾ ಇಲ್ಲ ನಾನು. ಆದ್ದರಿಂದ ಶಾಪ್ಗೆ ಹೋಗಬೇಕಾಯ್ತು. ಮತ್ತು ಶಾಪಿಂದ ನಾನು ಮತ್ತೆ ಹೊರಗಡೆ ಹೋಗಬೇಕಾಯ್ತು. ಎಲ್ಲಿಗಪ್ಪ ಅಂತಂದರೆ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಾಯ್ತು. ಸ್ವಲ್ಪ ಇದು ರಕ್ಷಿತ್ಗೆ ಯಾಕೋ ತುಂಬ ಹೆಡ್ಡೇಕಮ್ಮ ಅಂತ ಹೇಳ್ತಾ ಇದ್ದ. ಆದ್ದರಿಂದ ಒಂದು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಅನ್ಕೊತಾ ಇದ್ವಿ. ಅಷ್ಟರಲ್ಲಿ ಕೀರ್ತಿಯವರು, ನಿಖಿತಾ ನನಗೆ ಫ್ರೆಂಡು ಗೊತ್ತಿರೋರು ಇದ್ದಾರೆ ಡಾಕ್ಟರು, ಹೋಗೋಣ ಅಂತ ಹೇಳಿದ್ರು. ಓ ಸರಿ ಹಾಗಿದ್ರೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇದು ಬಂದ್ಬಿಟ್ಟು ಇದರಲ್ಲಿ ಏರ್ಪೋರ್ಟ್ ರೋಡಲ್ಲಿ ಹೆಬ್ಬಾಳಲ್ಲಿ ಆ್ಯಸ್ಟರ್ ಅಂತಲೇ ಏನೋ ಒಂದು ಹಾಸ್ಪಿಟಲ್ ಇದೆ ನೋಡಿ. ಎಷ್ಟು ಜನಕ್ಕೆ ಗೊತ್ತಿರುತ್ತೋ ಗೊತ್ತಿರಲ್ವೋ ಗೊತ್ತಿಲ್ಲ. ಸೊ ಇಲ್ಲಿಗೆ ಬಂದ್ವಿ, ಡಾಕ್ಟರ್ ಕನ್ಸಲ್ಟ್ ಮಾಡಿದಾಯಿತು. ಮೆಡಿಸನ್ ಕೊಟ್ಟಿದ್ರು, ಮೆಡಿಸನ್ ತಲೆನೋವು ಅಂತ ಕೊಟ್ಟಿದ್ರು. ಅದನ್ನು ತಗೊಳಕ್ಕೆ ಇಲ್ಲಿ ಫಾರ್ಮಸಿಗೆ ಬಂದ್ಬಿಟ್ಟು ನಾನು ಕೀರ್ತಿಯವರು ಲಿಪ್ಸ್ಟಿಕ್ ಕಲೆಕ್ಷನ್ ನೋಡ್ತಾ ಇದ್ದೀವಿ. ನನಗೆ ಅವ್ರು ಅಲ್ಲೇ ಇಟ್ಟಿದ್ರಾ, ನನಗೆ ಈ ಪಿಂಕ್ ಶೇಡಲ್ಲಿ ನನಗೆ ಬೇಕಾಗಿತ್ತು. ಸೊ ಆದ್ದರಿಂದ ಒಂದಷ್ಟು ಕಲೆಕ್ಷನ್ಸ್ ನೋಡಿದ್ವಿ. ಇನ್ನು ಕೀರ್ತಿಯವರು ಇವಾಗ ಅವ್ರ ತಂಗಿದು ಮದುವೆ ಇರೋದ್ರಿಂದ ಒಂದಷ್ಟು ಅವರೂ ಕಾಜಲ್ ಅಂತೆ ಅದು ಇದು ತೊಗೋಬೇಕು ನಿಖಿತಾ ಅಂತ ಅವರೂ ಹೇಳ್ತಾ ಇದ್ರ. ಸರಿ ಹಾಗಿದ್ರೆ ಒಂದಷ್ಟು ನೋಡೋಣ, ಎಲ್ಲನೂ ಟ್ರೈ ಮಾಡೋಣ ಅಂದ್ಬಿಟ್ಟು ಅಲ್ಲೆಲ್ಲ ಬ್ಯೂಟಿ ಕಾಸ್ಮೆಟಿಕ್ಸ್ ಅದೆಲ್ಲ ಏನೇನಿದೆ ಅದೆಲ್ಲ ಟ್ರೈ ಮಾಡ್ತಾಯಿದ್ವಿ. ಸಖತ್ತಾಗಿದೆ, ತುಂಬ ದೊಡ್ಡ ಹಾಸ್ಪಿಟಲು. ಹಾಗೆಯೇ ಕನ್ಸಲ್ಟೇಷನ್ ಫೀಸ್ನು ಕೂಡ ಹಾಗೇ ಇದೆ. ಸೊ ನಾನು ಒಂದು ಪಿಂಕ್ ಶೇಡಲ್ಲಿ ಅದೇ ಅಪ್ಲೈ ಮಾಡಿದ್ದೀನಲ್ಲ, ಆ ಶೇಡ್ ನನಗೆ ಓಕೆ ಅಂತ ಅನ್ನಿಸ್ತು. ಲೈಟಾಗಿರ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಇನ್ನು ಕೀರ್ತಿಯವ್ರ ಜೊತೆ, ಕೀರ್ತಿಯವರು ಕಾರ್ ಡ್ರೈವಿಂಗ್ ಮಾಡ್ತಾರೆ, ಅವ್ರದ್ದೇ ಕಾರಲ್ಲಿ ಹೋಗಿದ್ವಿ ನಾವು. ಸೊ ಫಸ್ಟ್ ಟೈಮ್ ಕೀರ್ತಿಯವ್ರ ಜೊತೆ ನಾನು ಕಾರಲ್ಲಿ ಕೂತ್ಕೊಂಡಿರೋದು, ಅಂದರೆ ಅವ್ರು ಡ್ರೈವಿಂಗ್ ಮಾಡ್ತಾ ಪಕ್ಕದಲ್ಲಿ ನಾನು ಕೂತ್ಕೊಂಡಿರೋದು ಹೊಸ ಥರ ಅನ್ನಿಸ್ತು. ಅಂದರೆ ಲೇಡಿ ಯಾರೋ ಡ್ರೈವಿಂಗ್ ಮಾಡ್ತಾ ಪಕ್ಕದಲ್ಲಿ ಕೂತ್ಕೊಂಡಿರೋದು ಇದೇ ಫಸ್ಟ್ ಟೈಮು ನಾನು ಅಂತಲೇ ಹೇಳ್ಬೋದು. ಎಲ್ಲರೂ ನಮ್ಮ ಮನೆಯವರು, ಆ ಥರ ಕಸಿನ್ಸು ಈ ಥರ ಎಲ್ಲ ಕೂತ್ಕೊಂಡಿದ್ದೆ. ಆದರೆ ಕೀರ್ತಿ ಜೊತೆ ಫಸ್ಟ್ ಟೈಮು. ಅದಾದಮೇಲೆ ರಕ್ಷಿತು ನಾನು ಅವನೇನೂ ತಿಂದಿರಲಿಲ್ಲ ಟಿಫನು. ಆದ್ದರಿಂದ ಮೊನ್ನೆ ಶಿಲ್ಪ ಬಂದಾಗ ನಾವು ವಿದ್ಯಾರಣ್ಯಪುರದಲ್ಲಿ ಜುಡಿಯೋ ಹತ್ರ ರಾಮನ ತಟ್ಟೆ ಇಡ್ಲಿ ಅಂತ ಇದೆ ಅಂತಲ್ಲಿ ಹೋಗಿದ್ವಲ್ಲ, ರಕ್ಷಿತಲ್ಲಿ ನಂಗೆ ದೋಸೆ ಬೇಕು ಅಂತ ಹೇಳ್ತಾ ಇದ್ದ. ಆದ್ದರಿಂದ ಸೊ ದೋಸೆ ಕೊಡ್ಸೋಣ ಅಂತ ಅಲ್ಲಿ ಹೋದ್ವಿ. ಕೀರ್ತಿಯವರು ಅಷ್ಟೇ ಸರಿ ಅಂತ ಹೇಳ್ಬಿಟ್ಟು ದೋಸೆ ತಗೊಂಡು ತಿಂತು. ಅದಾದಮೇಲೆ ಒಂದು ಸ್ವಲ್ಪ ಹಾಲ್ಬಾಯಿ ಅಂತ ಬರುತ್ತಲ್ಲ, ಅದನ್ನು ಕೂಡ ತಗೊಂಡು ತಿಂದ್ವಿ. ದೋಸೆ, ಹಾಲ್ಬಾಯಿ, ಒಂದು ತಟ್ಟೆ ಇಡ್ಲಿ ಇದನ್ನು ತೊಗೊಂಡು ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟು ಮನೆ ಕಡೆಗೆ ಬಂದ್ವಿ. ಅದಾದಮೇಲೆ ನೆಕ್ಸ್ಟು ಮತ್ತೆ ವ್ಲಾಗ್, ಪ್ರೆಸೆಂಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂತ ಅಂದರೆ, ಮತ್ತೆ ಬೆಳಗ್ಗೆ ಫುಲ್ಲು ಹೆಂಗೆ ಅಂತಂದರೆ ಹೆವಿ ಕೆಲಸ ಕೆಲಸ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ. ಏನು ತಿಂಡಿ ಮಾಡೋಣ, ಏನು ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಹೆಲ್ತ್ ಕೂಡ ಸ್ವಲ್ಪ ಸರಿಯಿರಲಿಲ್ಲ. ಆದ್ದರಿಂದ ಬೇಗ ದಿಢೀರ್ ಅಂತ ಹೇಳ್ಬಿಟ್ಟು ಇವಾಗ ಪಲಾವನ್ನ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕೀರ್ತಿಯವರು ಬೆಳಗ್ಗೆ ನನಗೆ ಪಲಾವನ್ನ ತಂದು ಕೊಟ್ಟಿದ್ದರು. ಸೊ ಆದರೆ ಲಂಚ್ ಬಾಕ್ಸಿಗೆ ಕಟ್ಟೋಕ್ಕೇನಿಲ್ಲ, ಸ್ವಲ್ಪ ಸ್ಪೈಸಿ ಇತ್ತು ಅದೊಂದು ಸ್ವಲ್ಪ. ಖುಷಿಮಾಗೆ ಲೈಟಾಗಿರಬೇಕಪ್ಪ ಏನಾದರೂ, ಅದಕ್ಕೆ ಒಂದು ಸ್ವಲ್ಪ ಬೇಳೆ ಎಲ್ಲ ಕೂತ್ಕೊಂಡು ರಾತ್ರಿ 12 ಗಂಟೆವರೆಗೂ ಇತ್ಕಿಸ್ಕೊಂಡು ಕೂತ್ಕೊಂಡಿದ್ದೆ. 1 ಕೆಜಿ ಕಾಯಿ ತಂದಿದ್ದೆ, ಅದನ್ನು ಕಾಳೆಲ್ಲ ಬಿಡಿಸ್ಬಿಟ್ಟು ಇತ್ಕಿಸಿದ್ದೆ ನಾನೇ ಕೂತ್ಕೊಂಡು. ಸೊ ಅದಿತ್ತಲ್ಲ ಹೇಗೋ ಒಂಚೂರು ಹಾಕ್ಬಿಟ್ಟು ಹಂಗೆ ಕಿಚಡಿ ಮಾಡೋಣ ಅಂದ್ಕೊಂಡೆ. ಆಮೇಲೆ ಬೇಡ ಬೇಡ, ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಲ್ಲ ರುಬ್ಬಿಟ್ಟು, ಈರುಳ್ಳಿ ರುಬ್ಬಿಟ್ಟು ಒಂದು ಸ್ವಲ್ಪ ಪಲಾವ್ ಥರನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ದಿಢೀರಂತ ಮಾಡಿದ್ದು. ಸೊ ಹೆಂಗೆ ಅಂತಂದರೆ ಹೋಗಿ ಸ್ನಾನ ಮುಗಿಸ್ಕೊಂಬಳ ಬರೋಷ್ಟರಲ್ಲಿ ನಾನು ಇದನ್ನು ಮಾಡಿ ಇಟ್ಟೆ. ಅಷ್ಟು ಫಾಸ್ಟ್ ಫಾಸ್ಟಾಗಿ ಮಾಡಿದ್ದೀನಿ ಇವತ್ತು. ಇನ್ನು ಅವರೆಕಾಯಿ ತೊಗರಿಕಾಯಿ ಸೀಸನ್ನು ಶುರು, ತೊಗರಿಕಾಯಿ ಕಡಿಮೆ ಆಗ್ತಾ ಬರ್ತಾ ಇದೆ ಆಲ್ಮೋಸ್ಟು. ಇನ್ನು ಅವರೆಕಾಯಿ ಸೀಸನ್ ಶುರು ಆಗ್ಬಿಡುತ್ತೆ. ಇನ್ನು ಸಂಕ್ರಾಂತಿ ಹಬ್ಬ ಕಳೆಯೋವರೆಗೂ ಅವರೆಕಾಯಿ ಸೀಸನ್ ಇದ್ದೇ ಇರುತ್ತೆ. ಏನಂದರೆ ಅವರೆಕಾಯಿ ಸೀಸನ್ ಅಂದರೆ ವರ್ಷಕ್ಕೆ ಒಂದೇ ಸರಿ ಬರ್ತಾಯಿದ್ದು, ಅಂದರೆ ಈ ನವೆಂಬರ್ ಟೈಮಲ್ಲಿ ಚಳಿಗಾಲದ ಟೈಮ್ನಲ್ಲೇ ಅವರೆಕಾಯಿ ಸೀಸನ್ ಬರ್ತಾ ಇದ್ದಿದ್ದು. ಆದರೆ ಇವಾಗ ವರ್ಷ ಪೂರ ಇರುತ್ತೆ ಬಿಡಿ ಅವರೆಕಾಯಿ ಸೀಸನ್ನು ಅಂತ ಅಂದರೆ. ಈ ಗೌರಿ ಹಬ್ಬ, ಗಣೇಶ್, ವರಮಹಾಲಕ್ಷ್ಮಿ ಹಬ್ಬ ಟೈಮ್ನಲ್ಲೂ ಅವರೆಕಾಯಿ ಸೀಸನ್ ಬರುತ್ತೆ, ಇವಾಗಲೂ ಬರುತ್ತೆ. ನಾನು ಆ ಶುಂಠಿ ರುಬ್ಬಾಕ್ಬೇಕಾದ್ರೆ ಸರಿಯಾಗಿ ಇದು ಗ್ರೈಂಡ್ ಆಗೇ ಇರಲಿಲ್ಲ. ಅಂದರೆ ದಪ್ಪ ದಾರ ಹಂಗೆ ರುಬ್ಬಿ ಹಾಕ್ಬಿಟ್ಟಿದ್ದೆ. ಅದನ್ನು ಮತ್ತೆ ಹಂಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ದೆ. ಏನು ಗೊತ್ತಾ, ಎಷ್ಟು ಸಿಂಪಲಾಗಿ ಪಟಾಪಟ್ ಪಟಾಪಟ್ ಅಂತೆಲ್ಲ ಮಾಡಿದೆ. ಟೇಸ್ಟ್ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ? ನಿಜವಾಗ್ಲೂ ಇದು ನೀವು ನಿಮಗೂ ಇದಾಗಿರುತ್ತೆ. ಈ ತುಂಬಾ ಗಮನ ಕೊಟ್ಟು ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಅಡುಗೆ ಮಾಡ್ತೀವಲ್ಲ, ಅವಾಗ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ಈ ಅಡ್ರ ಬಿಡ್ರೆ ಅಡ್ರ ಬಿಡ್ರೆ ಹೆಂಗೆ ಬೇಕಂಗೆ ಅಡುಗೆ ಮಾಡ್ಬಿಡ್ತೀವಿ ಗೊತ್ತಾ, ಒಂದ್ಸರಿ ಅಷ್ಟು ಟೇಸ್ಟಾಗಿ ಬಂದಿರುತ್ತೆ ಅಂತಾರಲ್ಲ ಹಾಗೆ. ನನಗಂತೂ ಈ ಥರ ಎಷ್ಟೊಂದು ಸರಿ ಆಗಿದೆಪ್ಪ, ನಿಮಗೂ ಈ ಥರ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಫ್ರೆಂಡ್ಸ್, welcome back. ಮತ್ತು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಿನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನಿನ್ನೆ ಸ್ಟಾಫ್ ಬಂದಿರಲಿಲ್ಲ, ಆರ್ಡ್ರ್ ತೊಗೊಳ್ಳೋರೆ ಬಂದಿಲ್ಲ ಅಂತಂದರೆ ನನಗೆ ಕೆಲಸ ಬೀಳುತ್ತಲ್ವ, ಆದ್ದರಿಂದ ನಿನ್ನೆ ಎಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮತ್ತು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ಅಲ್ಲೇ ಟೈಮ್ ಆಗಿದ್ರಿಂದ ಸೊ ಮನೇಲಿ ಕೆಲಸಗಳು ಮಾಡೋಕ್ಕಾಗಲಿಲ್ಲ ನನಗೆ, ಬ್ಯುಸಿ ಆಗಿಬಿಟ್ಟೆ. ಸೊ ಆದ್ದರಿಂದ ಇವಾಗೆಲ್ಲ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಖುಷಿಮಾಗೆ ಟಿಫನ್ ಮಾಡಿಸಿ ಇವಾಗ ಅವಳಿಗೆ ಕಳಿಸಿದ್ದೀನಿ. ಆವಾಗಲೇ ಇದು ಮಾಡಿದ್ದೆ, ಎಂತ ಇದ್ಕವರೆಕಾಳು ವೀಡಿಯೋ ಹಾಕಿದ್ನಲ್ಲ, ಇದ್ಕೊರೆಕಾಳು ರೈಸ್ ಮಾಡಿದ್ದೆ. ಪಲಾವ್ ಥರ ಲೈಟಾಗಿ ಮಾಡೋದ್ರು ಸೋಮ್ ಈಗ ನನಗೆ ಜಾಸ್ತಿ ಬೇಡ ಹೆವಿ, ನನಗೆ ಲೈಟಾಗಿ ಪಲಾವ್ ಮಾಡು ಅಂತ ಹೇಳಿದ್ರು. ಖಾರ ಇರಬಾರ್ದು ಏನಿರಬಾರ್ದು ಅಂತೇಳಿ. ಮತ್ತು ಇನ್ನೊಂದೇನೆಂದರೆ ನನಗೆ ಹೆವಿ ಸಿವಿಯರ್ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿತ್ತು ಫುಲ್ಲು. ನನಗೆ ಪಕ್ಕೆಲ್ಲ ಹಿಡ್ಕೊಂಡು ನೋವು, ಎದೆಲ್ಲ ನೋವು, ಯಪ್ಪ ಹೆಂಗಾಗೋಗಿತ್ತು ಗೊತ್ತಾ ನನ್ನ ಪರಿಸ್ಥಿತಿ. ಅನ್ನೋಕ್ಕಾಗ್ತಾಯಿಲ್ಲ, ಹಿಂಗೆ ಅನ್ನೋಕ್ಕಾಗ್ತಾಯಿಲ್ಲ, ಹಂಗೆ ಅನ್ನೋಕ್ಕಾಗ್ತಾಯಿಲ್ಲ. ಹಂಗಾಗಿ ಹೆವಿ ಸಿವಿಯರ್ ಗ್ಯಾಸ್ಟ್ರಿಕ್ ಆದ್ರೂ ಹೆಡ್ಡೇಕ್ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ನಂಗೆ ಹಾಗೆ ಹೆಡ್ಡೇಕ್ ಬಂದ್ಬಿಟ್ಟಿತ್ತು. ನೆನ್ನೆಲ್ಲ ಹೆಂಗೋ ಮೇಂಟೈನ್ ಮಾಡಿದೆ. ರಾತ್ರಿ ಮನೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಮನೆ ಅಂದರೆ ಏನು ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಾಗಲಿಲ್ಲ ನನಗೆ, ತುಂಬ ಹುಷಾರಿಲ್ಲದೆ ಇದ್ದಿದ್ದರಿಂದ. ಅದರಿಂದ ಎಲ್ಲ ಅಲ್ಲ ಹಾಗಾಗಿ ಬಿಟ್ಟಿದೆ. ಬೆಳಗ್ಗೆ ಎದ್ದು ತಿಂಡಿ ಮಾಡೋಣ ಅಷ್ಟರಲ್ಲಿ ಇವರು ನಮ್ಮ ಕೀರ್ತಿಯವರು ಪಲಾವನ್ನ ತಂದು ಕೊಟ್ಟರು. ಸೊ ಅವರು ಏನು ಪಲಾವನ್ನ ಮಾಡಿದ್ರು, ಅದನ್ನು ತಿಂದ್ವಿ ಟಿಫನು. ಇನ್ನು ಸೋಮ್ಗೆ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗೆ ಅಂತ ಏನಾದ್ರು ಮಾಡಲೇಬೇಕಾಯ್ತಲ್ಲ, ಅದಕ್ಕೆ ಲೈಟಾಗಿ ನಾನು ಒಂದು ಸ್ವಲ್ಪ ಇತ್ಕವರೆಕಾಳು ಆಲೂಗೆಡ್ಡೆ ಹಾಕ್ಬಿಟ್ಟು ಅದು ರೈಸ್ ಮಾಡಿದೆ. ಅಂದರೆ ಖುಷಿಯಾಗಿ ಮಾಡಬೇಕಾಯ್ತು ಸೋಮ್. ಅದಕ್ಕೆ ಸೋಮ್ಗೆ ಸೋಮ್ ಏನು ಬೇಡ ಬಿಡಿಕಿತ, ನಿಂಗೆ ಹುಷಾರಿಲ್ಲ ಬೇಡ ಅಂತ ಹೇಳಿದ್ರು. ನಾನಿಲ್ಲ ಸೋಮ್ ಮಾಡಿಬಿಡ್ತೀನಿ ಅಂತ ಹೇಳಿ ಅದನ್ನು ರೈಸ್ ಮಾಡಿದೆ. ಹಿಂಗಿದೆ ಇವಾಗ ಕತೆ. ಇನ್ನು ಇವಾಗ ಬಂದು ಪಾತ್ರೆಗಳೆಲ್ಲ ವಾಶ್ ಮಾಡಬೇಕು ಪಟಪಟ ಅಂತ. ಇನ್ನು ಆಫ್ಲೈನ್ ಕಸ್ಟಮರ್ಸ್ ಕೂಡ ಬಂದಿದ್ದಾರೆ. ಇಲ್ಲಿ ಇಷ್ಟು ಪಾತ್ರೆಗಳಿದ್ದಾವೆ. ಆಫ್ಲೈನ್ ಕಸ್ಟಮರ್ ಬಂದಿದ್ದಾರೆ, ಅವರು ಕರಿತಾ ಇದ್ದಾರೆ, ಬನ್ನಿ ನಿಖಿತಾ ನೀವು ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲ ಹಿಂಗಿದೆ ಪರಿಸ್ಥಿತಿ ಅಂತ ಹೇಳಿದೆ ಅವ್ರಿಗೆ. ಪಾಪ ಅವರು ಹೊರಡ್ಬೇಕಂತ 2:30 ಅಷ್ಟರಲ್ಲಿ. ನನಗೆ ಇವಾಗ ಟೈಮ್ ಬಂದು 11:45 ಆಗಿದೆ. ಇವಾಗ ಇವತ್ತು ಬಂದಿಲ್ಲ ಸ್ಟಾಫು, ಆದ್ದರಿಂದ ನನಗೆ ಒಂದು ಸ್ವಲ್ಪ ಇದಾಗ್ತಾ ಇದೆ. ಪ್ರಾಬ್ಲಮ್ ಇಲ್ಲ, ನಾನೇನು ತುಂಬ ತಲೆಗೆ ಹಾಕ್ಕೊತಾ ಇಲ್ಲ ಅದನ್ನು. ಇವಾಗ ಹೆಂಗೆ ಗೊತ್ತಾ, ಇವಾಗ ನಗ್ಮ ಕೆಲ್ಸಕ್ಕೆ ಬರ್ಬೇಕಾದ್ರೆ ಅವಳ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೆ. ಇವಾಗ ಅವಳ ಕೆಲಸ ಬಿಟ್ಟಿದ ತಕ್ಷಣ ನನಗೆ ಒಂಥರ ಹಿಂಗೆ ಅಂತಂದರೆ ಕೆಲಸ ಹೆಂಗಪ್ಪ ಮಾಡೋದು, ಏನಪ್ಪ ಮಾಡೋದು ಅನ್ನೋ ಥರ ಟೆನ್ಷನ್ ಆಗ್ತೈತಿ. ಇವಾಗ ನನಗೆ ಕೆಲಸದ ಬಗ್ಗೆ ಟೆನ್ಷನ್ನೇ ಇಲ್ಲ. ಇವಾಗ ಎಲ್ಲರೂ ಹೇಳ್ತಿದ್ದಾರೆ ಯಾರನ್ನಾರು ಕೆಲ್ಸಕ್ಕೆ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾನು ಆದರೂ ಬೇಡ ನನಗೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಹೇಳ್ತಿದ್ದಾರೆ, ಪ್ರತಿಯೊಬ್ಬರು ಕೀರ್ತಿ ಆಗಲಿ, ನಮ್ಮ ಇವ್ರು ಯಾರೇ ಆಗಲಿ, ಶಿಲ್ಪ ಚಾಂದಿ ಯಾರೇ ಆಗಲಿ ಎಲ್ಲರೂ ಹಂಗೆ ಹೇಳ್ತಿದ್ದಾರೆ. ಸೋಮ್ ಕೂಡ ಹೇಳ್ತಿದ್ದಾರೆ. ಆದರೆ ನನಗೇನೆ ನಾನು ಬೇಡ ಇಲ್ಲ ನಾನು, ಯಾಕಂತಂದರೆ ಮತ್ತೆ ಅವರಿಗೆ ಅಡಿಕ್ಟ್ ಆಗ್ಬಿಡ್ತೀನಿ ಕೆಲಸಕ್ಕೆ. ಆಮೇಲೆ ಅವ್ರು ಮತ್ತೆ ರಜಾ ಹಾಕ್ತಾರೆ, ಆಮೇಲೆ ಒಂದಿನ ರಜಾ ಹಾಕೋದಕ್ಕೆ, ಆಮೇಲೆ ಹಿಂಗೆಲ್ಲ ಕಂಟಿನ್ಯೂಸ್ ರಜಾ ಹಾಕೊಂಡು ನಂಗೆ ಕಷ್ಟ ಆಗ್ಬಿಡುತ್ತೆ, ಅವ್ರ ಮೇಲೆ ಡಿಪೆಂಡ್ ಆಗ್ತೀನಿ. ಬೇಡ, ನನ್ನ ಕೆಲಸ ನಾನೇ ಮಾಡ್ಕೋತೀನಿ, ಇವಾಗ ಆಲ್ರೆಡಿ ಒಂದು ರಿದಮ್ ಬಂದಿದ್ದೀನಿ ಅಂತ ಹೇಳಿದೆ. ಸೊ ಆದ್ದರಿಂದ ಯಾರೂ ಇವಾಗ ಸುಮ್ಮನಿದ್ದಾರೆ. ಆದರೂ ನನ್ನ ಈ ಥರ ಎಲ್ಲ ಹೆವಿ ನನ್ನ ಹೆಲ್ತ್ ಇಶ್ಯೂ ಆದಾಗ ಸ್ವಲ್ಪ ಎಲ್ರೂ ಸಜೆಸ್ಟ್ ಮಾಡ್ತಾರೆ, ಇಲ್ಲ ತಗೋ ಒಳ್ಳೇದು ಅಂತ ಹೇಳ್ತಾರೆ. ನಾನು ಆದರೂ ಬೇಡ ಬೇಡ ಅಂತ ಇದ್ದೀನಿ. ಒಂದು ನನ್ಗೆ ಆದಂಗೆ ಆದಂಗೆ ಒಂದೊಂದೇ ಕೆಲಸನ ಇವಾಗ ಇಲ್ಲಿ ಕ್ಲೀನ್ ಮಾಡ್ಕೋಬೇಕಾ ನೋಡಿ, ಇಲ್ಲೆಲ್ಲ ಹಂಗೆ ಇರುತ್ತಾ, ಅದೆಲ್ಲ ನಿಧಾನಕ್ಕೆ ಒಂದೊಂದು ಒಂದೊಂದೇ ಕ್ಲೀನ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಮ್ಮನೆ ಫ್ರಿಡ್ಜ್ ಒಳಗಡೆ ಇರೋದೆಲ್ಲ ಫ್ರಿಡ್ಜ್ ಮೇಲೆ ಬಂದಿದೆ. ಕೆಚಪ್ ಎಲ್ಲ ಖುಷಿ ಮೇಲೆ ತೊಗೊಂಡು ಕೆಚಪ್ ಎಲ್ಲ ಚೆಲ್ಲೋದು ಮಾಡೋದು ಮಾಡ್ತಾಳೆ, ಅದಕ್ಕೋಸ್ಕರ ಹಂಗೆ ಮಾಡಿದ್ದೀನಿ. ಅದು ಹಂಗೆ ಇವಾಗ ಶಾಪಲ್ಲಿ ಬಂದಿಲ್ಲ ಅಂತ ಅಂದಾಗಲೂ ಅಷ್ಟೇ, ತುಂಬ ಮೊದಲೆಲ್ಲ ತುಂಬ ಇದಾಗ್ತಾಯಿತ್ತು. ಇವಾಗ ಅದಕ್ಕೂ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಹೆಂಗೆ ಅಂತಂದರೆ ಅವ್ರು ರಜಾ ಹಾಕಿದ್ರೆ ಹಾಕೊಳ್ಳಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ಅದ್ರ ಬಗ್ಗೆ ಇನ್ನು ಮಾತಾಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ನಾನು ಆದರೂ ಹೇಳಿದ್ದೀನಿ, ನೀವು ರಜಾ ಹಾಕಿ ಹಾಕ್ಬಿಡಿ ಅಂತ ಹೇಳಲ್ಲ, ನನಗೆ ಒಂದಿನ ಮುಂಚಿತವಾಗೇ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ದೀನಿ. ಆದರೂ ಅವರು ನನಗೆ ಇನ್ಫಾರ್ಮ್ ಮಾಡ್ತಾ ಇಲ್ಲ ಅವಳು. ನನಗೆ ಅಲ್ಲಿ ಒಂದು ಸ್ವಲ್ಪ ಬೇಜಾರಾಗ್ತಾಯಿದೆ. ಬೆಳಗ್ಗೆ 10 ಗಂಟೆಗೆ 10:30ಗೆ ಶಾಪ್ ಓಪನ್ ಮಾಡೋದು, 9:30ಗೆ 10 ಗಂಟೆಗೆ ಫೋನ್ ಮಾಡಿಬಿಟ್ಟು ನಾನು ಇವತ್ತು ಬರಲ್ಲ, ನಂಗೆ ಹುಷಾರಿಲ್ಲ ಅಂತ ಹೇಳ್ತಾರೆ. ನಂಗೆ ಅದೊಂದು ಇಷ್ಟ ಆಗ್ತಾಯಿಲ್ಲ. ನೀವು ಇನ್ನೂ ಸುಮಾರು ಕೆಲವರು ಅದೇನೋ ಹೇಳ್ತಾರಲ್ಲ, ಇದಕ್ಕಿದ್ದಂಗೆ ಹೆಂಗೆ ಹೆಂಗೆ ಬೇಕಂಗೆ ಕಮೆಂಟ್ ಮಾಡ್ತಾರೆ. ಅಂದರೆ ಅಯ್ಯೋ ಹಂಗಾರೆ ಅವ್ರುಗಳಿಗೆ ಹುಷಾರಿಲ್ದಂಗೆ ಆಗಲ್ವಾ, ಬಿಡಲ್ವಾ, ನಿಮ್ಗಾದ್ರೆ ಮಾಡಲ್ವಾ ಬಿಡಲ್ವಾ. ಅಯ್ಯೋ ನನಗೆ ಹುಷಾರಿಲ್ಲ ಅಂತಂದರೆ ಮುಂಚಿತವಾಗಿ ಇನ್ಫಾರ್ಮ್ ಮಾಡ್ತೀನಿ, ನನಗೆ ಹಿಂಗಾಗಿದೆ ನಾನು ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೇ ಡೋರ್ ಓಪನ್ ಮಾಡೋ ಟೈಮ್ನಲ್ಲಿ ಯಾರಿಗೂ ನಾನು ಹಿಂಗೆ ಬರಲ್ಲ ಅಂತ ಹೇಳಲ್ಲ. ನಾನು ಕೆಲ್ಸಕ್ಕೆ ಹೋಗಿದ್ದೀನಿ, ಆದರೆ ಈ ಥರ ಎಲ್ಲ ಮಾಡಿಲ್ಲ ಆಯಿತಾ. ನಾವೇನು ಕೆಲಸ ಮಾಡ್ದಲ್ಲೇ ನಾವು ಈ ಲೆವೆಲಿಗೆಲ್ಲ ಬಂದಿಲ್ಲ. ಕೆಲಸಕ್ಕೆ ಅವ್ರಿಗೆ ಅದೇ ಅವ್ರ ತಲೆ ಮೈಂಡಲ್ಲಿ ಹೆಂಗಿರುತ್ತೋ ಆ ಥರ ಕಮೆಂಟ್ ಮಾಡ್ತಾರೆ. ನಂಗೆ ಅದಕ್ಕೆ ತಲೆ ಕೆಟ್ಟೋಗ್ಬಿಡುತ್ತೆ, ಇದ್ರ ಬಗ್ಗೆ ಹೇಳೋಕ್ಕೆ ಒಂಥರ ಬೇಜಾರು ಅಂತ ಅನಿಸ್ಬಿಟ್ಟಿದೆ. ಅವ್ರ ತಲೆ ಹೆಂಗಿದೆಯೋ ಹಂಗಂಗೇ ಮಾತಾಡ್ತಾರೆ, ಅದಕ್ಕೇನೆ. ಸೊ ಇವಾಗಂತೂ ನಿಜ ಏನಂತಂದರೆ ಹೇಳ್ತಾ ಇರ್ತಾರೆ, ಒಂದು ಶಿಲೆ, ಒಂದು ಕಲ್ಲು ಶಿಲೆ ಆಗಬೇಕು ಅಂತಂದರೆ ಸಾವಿರಾರು ಲಕ್ಷಾಂತರ ಉಳಿಪೆಟ್ಟು ತಿನ್ಬೇಕಂತೆ. ಹಾಗೆ ನಾನು ಹೆಂಗೆ ಅಂದರೆ ಉಳಿಪೆಟ್ಟು ತಿಂದು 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 ತಿಂದುನೇ ಈ ಲೆವೆಲ್ಗೆ ಬಂದಿರೋದು. ಆದರೂ ನಾನು ಇದಕ್ಕೆಲ್ಲ ಅಡ್ಜಸ್ಟ್ ಆಗಿದ ತಕ್ಷಣವೇ ಮತ್ತೆ ಇದಕ್ಕೆ ಡಿಪೆಂಡ್ ಆಗ್ತೀನಿ. ಅಂದರೆ ಏನು ಹಿಂಗೆ ಇದಕ್ಕೆ ಕೆಲಸಗಳಿಗೆ ಮತ್ತೆ ತಿರ್ಗಾ ಉಳಿಪೆಟ್ಟು ತಿಂತಾ ಇದ್ದೀನಿ, ಅಡ್ಜಸ್ಟ್ ಆಗ್ತಾ ಇದ್ದೀನಿ. ನಾನೆಲ್ಲ ಎಷ್ಟೇ ನೋವಿರಲಿ ನಾನು ಅಡ್ಜಸ್ಟ್ ಆಗಿ ನಾನೆಲ್ಲ ಮೇಂಟೈನ್ ಮಾಡಿಬಿಟ್ಟು ನಾನು ಏನು ಮಾಡ್ಬೇಕು ಬಿಸ್ನೆಸ್ ಮಾಡಿಬಿಟ್ಟು ಎಲ್ಲ ಮಾಡ್ಕೊಂಬಂದೆ. ಇವತ್ತು ಕರೆಕ್ಟಾಗಿ ನೋಡಿ, ಇವತ್ತು ಬರಲ್ಲ ಅಂತ ಗೊತ್ತು ತಾನೇ, ಹುಷಾರಿಲ್ಲ. ಯಾವಾಗಲೂ ಅಷ್ಟೇ ಅವಳು ಸಂಡೇ ಮಂಡೇ ರಜಾ ಹಾಕ್ಬಿಡ್ತಾಳೆ, ಮತ್ತು ಟ್ಯೂಸ್ಡೇ ಹಿಂಗೆ ರಜಾ ಹಿಂಗೇನೆ ಹಾಕೋದು. ನನಗೆ ಇವತ್ತು ನಿನ್ನೆ ಹುಷಾರಿಲ್ಲ ಅಂತ ಗೊತ್ತು, ಇವತ್ತು ಹೋಗೋಕ್ಕಾಗಲ್ಲ ಪರಿಸ್ಥಿತಿ ಅಂತ ಗೊತ್ತು ಅಲ್ವಾ, ಫೋನ್ ಮಾಡಿ ಹೇಳ್ಬೇಕಲ್ವ ನಿನ್ನೆನೆ, ಇವಾಗ ನಾಳೆನೂ ಬರಲ್ಲ ಅಂತ ಹೇಳ್ಬಿಟ್ರೆ ಓಕೆ ನಾನು ರೆಡಿ ಆಗಿಬಿಡ್ತಾ ಇದ್ದೆ. ಎಷ್ಟೇ ಕಷ್ಟ ಇದ್ರು, ಯಾಕಂದರೆ ನನ್ನ ಕೆಲಸ ನಾವೇ ಮಾಡ್ಕೊಳ್ಳೇಬೇಕು. ನನ್ನ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನಿನ್ನೆ ಎಷ್ಟೇ ಹೊತ್ತಾಗಿದ್ರು ನಾನು ಕ್ಲೀನ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾಯಿದ್ದೆ. ಆದರೆ ಇವತ್ತು ಬೆಳಗ್ಗೆ 9:45 ಫೋನ್ ಮಾಡಿಬಿಟ್ಟು ಇವತ್ತು ಬರಲ್ಲ ಅಂತ ಅವ್ರ ಯಜಮಾನರು ನಂಗೆ ಫೋನ್ ಮಾಡ್ತಾಯಿದ್ದಾರೆ. ನಾನಾದರೂ ಹೇಳ್ದೆ, ನೀವು ಮಾಡ್ತಾರ ಸರಿ ಅಂತ ಅನಿಸಿಲ್ಲಪ್ಪ, ಏನೇ ಆಗಲಿ ಒಂದು ಜವಾಬ್ದಾರಿತನ ನಿಮಗೆ ಕೊಟ್ಟಿದ್ದೀವಿ ನಾವು ಅಂತ ಹೇಳಿದ್ಮೇಲೆ ಅದನ್ನು ಉಳಿಸ್ಕೊಬೇಕು ಅಂತ ಅವ್ರಿಗೆ ಹೇಳಿದ್ದೀನಿ. ಸೊ ಅದು ಅವ್ರಿಗೆ ಬಿಟ್ಟಿದ್ದು. ಇನ್ನು ಗೊತ್ತಾಗ್ಬಿಡ್ತಲ್ಲ ನನಗೆ, ನಾನು ಎಷ್ಟರಲ್ಲಿರಬೇಕು ಅಷ್ಟರಲ್ಲೇ ಇದ್ಕೊಂಡು ನಾನು ಹೆಂಗಿರಬೇಕು ನನ್ನ ಕೆಲಸಗಳಲ್ಲಿ ಹ್ಯಾಂಗೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಹೀಗೆ ಇವಾಗ ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದಾಯ್ತು. ಅದೇ ಖುಷಿಮಾಗೆ ಇದು ಕಳಿಸಿದ್ದೀನಿ ಸ್ನಾನಕ್ಕೆ. ಅವಳಿಗೆ ಊಟ ಎಲ್ಲ ಕಟ್ಟಿದ್ದಾಯಿತು. ಇವಾಗ ಬಂದು ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಅವಳಿಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬಿಟ್ಬಿಟ್ರೆ ನಂದು ಎಷ್ಟೋ ಕೆಲಸಗಳು ಮುಗ್ದಂಗೆ ಆಗುತ್ತೆ. ಹಾಗೆ ಇನ್ನೂ ಸುಮಾರು ಜನ ಹೇಳ್ತಾರೆ, ನಿಖಿತಾ ನಮಗೆ ಡೈಲಿ ವ್ಲಾಗ್ ಬೇಕೇ ಬೇಕು ಅಂತ ಕೇಳ್ತಾ ಇದ್ರಿ. ನೋಡಿ, ಇದೇ ಅಪ್ಡೇಟು ನಂದು. ಹಿಂಗೆ ಬಂದಿಲ್ಲ ಅಂತಂದಾಗ ಈ ರೀತಿ ನಡೀತಾ ಇರುತ್ತೆ. ನಾನು ಇವತ್ತಿಗೂ ಹೇಳ್ತೀನಿ, ಯಾರಾದ್ರೂ ನೀವು ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಏನಾದ್ರು ಇದ್ದರೆ ದಯವಿಟ್ಟು ಈ ಥರ ಕೆಲಸಗಾರನ ನಂಬಿಟ್ಟು ಬಿಸ್ನೆಸ್ ಮಾಡಬೇಡಿ. ನಾನು ಇವಾಗ ಆಲ್ರೆಡಿ ಏನು ಕೈಯಾಗ ಹಾಕ್ಬಿಟ್ಟಿದೆ ಇದಕ್ಕೆ ಬಿಸ್ನೆಸ್ಗೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ಕಷ್ಟನೋ ಸುಖನೋ ನಾನೇ ಏನು ನಿಭಾಯಿಸ್ಕೊಂಡು ಹೋಗಲೇಬೇಕಾದ ಪರಿಸ್ಥಿತಿ ನನಗೆ ಬಂದಿದೆ. ಒಂದು ನಿಮಿಷ, ಲೈಟು ಯಾಕೋ ಕಣ್ಣಿಗೆ ತುಂಬಾ ನನಗೆ ಅದು ರಿಫ್ಲೆಕ್ಟ್ ಆಗ್ತಾ ಇದೆ, ಒಂಥರ ಕಣ್ಣೆಲ್ಲ ಪೇಂಟ್ ಪೇಂಟ್ ಥರ ಆಗ್ತಾಯಿದೆ, ಅದಕ್ಕೋಸ್ಕರ. ಸೊ ಆದ್ದರಿಂದ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಿಪೆಂಡ್ ಆಗಬೇಡಿ ಯಾರ ಮೇಲೂ. ನಾನು ಆ್ಯಕ್ಚುಲಿ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಾನು ಹೋಟೆಲಲ್ಲಿರುವಾಗಲೇ ಯಾರನ್ನಾರು ಕೆಲ್ಸಕ್ಕೆ ತೊಗೊಳಕ್ಕೆ ಯೋಚನೆ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಇದು ಈ ಥರ ಆಗ್ತಾಯಿತ್ತು, ನಾವು ಅವ್ರ ಮೇಲೆ ಡಿಪೆಂಡ್ ಆಗ್ತಾಯಿದ್ವಿ ಅಂತ ಹೇಳ್ಬಿಟ್ಟು. ನಾನು ನಿಜ ನಂಬ್ತಿರೋ ಬಿಡ್ತಿರೋ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ಗಂಡು ಹುಡುಗನ ಥರ ರೇಷನ್ ತರೋದಾಗಲಿ. ನಮ್ಮ ಸೋಮ್ ಒಂದಿನಕ್ಕೂ ನನಗೆ ರೇಷನ್ ತಂದ್ಕೊಡ್ಲಿಲ್ಲ ಹೋಗ್ಬಿಟ್ಟು. ನಾನೇ ಗಂಡು ಹುಡುಗನ ಥರ ಹೋಗಿ ಮಾರ್ಕೆಟೆಲ್ಲ ಸುತ್ಕೊಂಡು ರೇಷನ್ ತೊಗೊಂಬರೋದು, ಏನಿಲ್ಲ ತಟ್ಟೆಗಳನ್ನು ಕೂಡ ನಾನು ವಾಶ್ ಮಾಡಿದ್ದೀನಿ. ಅಷ್ಟು ಶ್ರಮ ಪಟ್ಟಿದ್ದೀನಿ. ಅಲ್ಲ, ಅವತ್ತಿನ ಶ್ರಮದ ಫಲನೇ ನನಗೆ ಇವತ್ತು ಇರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಿಕ್ಕಿರೋದು ನನಗೆ, ಯಾವತ್ತು ನಾವು ಶ್ರಮ ಪಟ್ಟಿರೋದು ಇವತ್ತು ನಮಗೆ ಇದಾಗಿರೋದು. ಆದರೆ ಈ ಫೋನ್ ಎಲ್ಲಿ ಇಟ್ಟಿದ್ದೀನಿ? ಸೊ ಅಮೆಜಾನ್ನಲ್ಲಿ ಬುಕ್ ಮಾಡಿದೆ, ಅದು ಶಾಪ್ ಹತ್ರ ಹೋಗಿದೆ. ಆದ್ದರಿಂದ ಅವ್ರು ಫೋನ್ ಮಾಡ್ತಾಯಿದ್ದಾರೆ, ಹಿಂಗೆ ಬಂದಿದ್ದೆ ಮ್ಯಾಮ್, OTP ಹೇಳಿ ಅಂತ ಹೇಳ್ಬಿಟ್ಟು. ಅದಕ್ಕೆ OTP ಹೇಳಿದೆ. ಓಕೆ ಫ್ರೆಂಡ್ಸ್, ಇವಾಗ ಚಕ ಚಕ ಅಂತ ಹೇಳ್ಬಿಟ್ಟು, ಹಾಂ ಬಂದೆ ಬಂದೆ ಮುತ್ತು, ಬಂದೆ ಬಂದೆ. ನಮ್ಮ ಗುಬ್ಬಚ್ಚಿ ನೋಡಿ ಬಂದ್ಬಿಡ್ತು, ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತು ನನ್ನ ಗುಬ್ಬಚ್ಚಿ ಮರಿ. ಪಾಪು ಅಯ್ಯೋ ಸದ್ಯಕ್ಕೆ ನನ್ನ ಮಗಳೇನು ಗೊತ್ತಾ, ನಾನು ಹೊಟ್ಟೆ ಬಂದ್ಬಿಟ್ಟು ಪಾಪು ಪಾಪು ಅಂತ ಇರುತ್ತೆ, ನಾನು ವ್ಯಾ ವ್ಯಾ ಅನ್ಬೇಕು. ಸದ್ಯಕ್ಕೆ ಅಂತ ಇದೆ, ಅವ್ವ ತಾಯಿ ಇನ್ನೊಂದು ಪಾಪುನಾ, ನಮಸ್ಕಾರ ಕಣವ್ವ, ಇದನ್ನೇ ಮ್ಯಾನೇಜ್ ಮಾಡಿದ್ರೆ ನನಗೆ ಸಾಕಾಗಿದೆ ಇಷ್ಟೆಲ್ಲ ಕೆಲಸಗಳು. ನೀವು ನಂಬ್ತೀರಾ ಬಿಡ್ತೀರಾ ಗೈಸ್, ನಿಜ ಹೇಳ್ತೀನಿ, ನನ್ನ ಹತ್ರದಲ್ಲಿರೋರಿಗೆ ನನ್ನ ಪರಿಸ್ಥಿತಿ ಏನು ಅಂತ ಅರ್ಥ ಆಗುತ್ತೆ. ಸುಮಾರು ಜನಕ್ಕೆ ನನ್ನನ್ನು ಹಳೇ ವ್ಲಾಗ್ಸ್ಗಳಿಂದ ನೀವೇನಾದ್ರು ನೋಡ್ಕೊಂಡು ಬಂದರೆ ನನ್ನ ಪರಿಸ್ಥಿತಿ ಏನು ಅನ್ನೋದು ನಿಮ್ಮೆಲ್ರಿಗೂ ಅರ್ಥ ಆಗ್ಬಿಡುತ್ತೆ, ಆಯಿತಾ? ಯಾವ ಯಾವ ಸಿಚುವೇಶನ್ ಯಾವ್ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅಂತ ನಾನು ಕಂಟಿನ್ಯೂಸ್ ಆಗಿ ನನ್ನನ್ನು ತುಂಬ ಪ್ರೀತಿ ಇಟ್ಟು ನೋಡ್ತಾ ಇರ್ತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಇವಾಗ ಹೊಸ್ದಾಗಿರೋ ನೋಡ್ತಿರೋ ಗೊತ್ತಾಗಕ್ಕಿಲ್ಲ ಅಂತ ಅನ್ಸುತ್ತೆ. ಆದರೆ ನಾನು ಹತ್ರದಲ್ಲಿ ನೋಡ್ತಾ ಇದ್ರಲ್ಲ ಅವರೆಲ್ರಿಗೂ ಪ್ರತಿಯೊಬ್ಬರಿಗೂ ನನ್ನ ಪರಿಸ್ಥಿತಿ ಅರ್ಥ ಆಗ್ತಾಯಿದೆ. ಅವರೆಲ್ಲರೂ ಹೇಳ್ತಾರೆ, ಯಪ್ಪ ನಿಜವಾಗ್ಲೂ ನಿನ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ಗ್ರೇಟ್, ನೀನು ಎಲ್ಲ ಮ್ಯಾನೇಜ್ ಮಾಡ್ತೀಯಲ್ಲ ಅಂತ ಹೇಳ್ತಾರೆ. ಅದು ನನಗೆ ಆದರೆ ಅವರೆಲ್ಲ ಹೇಳ್ತಾರಲ್ವ, ಅವಾಗ ಅನ್ಸುತ್ತೆ ಹೌದಾ ಅಂತ ಅವಾಗ ನನಗೆ ಅನ್ಸುತ್ತೆ. ಇವಾಗ ನನಗೆ ನಾನು ಏನು ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಗೋದಿಲ್ಲ. ಅವರೆಲ್ಲ ಹೇಳ್ದಾಗ ಹೌದಲ್ವಾ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಸೊ ಹಾಗೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ, ದೇವ್ರಿಗೆ ನಾನು ಕೇಳೋದೇ ಒಂದು, ನನಗೆ ಆ ಸ್ಟ್ರೆಂತ್ ಕೊಡು, ಆ ಶಕ್ತಿ ಕೊಡು ಅಂತ ಮಾತ್ರ ಕೇಳ್ಕೊತೀನಿ. ಯಾಕೆಂದರೆ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ನನಗೆ ಆ ಶಕ್ತಿ ಬೇಕು ಅಷ್ಟೇನೆ. ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಕುತ್ಕೊಳ್ಳಲ್ಲ. ಇನ್ನು ಯಾರೋ ಕಮೆಂಟ್ ಮಾಡಿದ್ರಪ್ಪ, ನನಗೆ ತುಂಬ ಇಷ್ಟ ಆಯಿತು. ಏನಂದರೆ ನಿಖಿತ್ ಅವರೇ, ಈ ಕಮೆಂಟ್ಗಳೆಲ್ಲ ಬೇರೆ ಬೇರೆ ರೀತಿ ಕಮೆಂಟ್ ಮಾಡ್ತಾರಲ್ಲ, ಅವ್ರು ಯಾರು ಅಂತ ಹೇಳಿದ್ರೆ, ಮನೆಯಲ್ಲಿ ಮಾಡೋಕ್ಕೆ ಬೇರೆ ಕೆಲಸ ಇಲ್ದಲೆ ಆರಾಮಾಗಿ ಕುತ್ಕೊಂಡು ತಂದ ಹಾಕಿದ್ದನ್ನ ಇಲ್ಲ ಅಪ್ಪ ಅಮ್ಮಂದನ್ನ ತಿನ್ಕೊಂಡು ಮಾಡ್ಕೊಂಡು ಆರಾಮಾಗಿರ್ತಾರಲ್ವಾ, ಅವರೇ ಬೇರೆ ಥರ ವರ್ಡಲ್ಲಿ ಹೇಳಿದ್ರು. ನಂಗೆ ಅದು ವರ್ಡ್ ಮರ್ತೋಗ್ಬಿಟ್ಟಿದೆ, ಹೇಳಕ್ಕೆ ಬರ್ತಾ ಇಲ್ಲ. ಸೊ ಹಂಗಿರ್ತಾರೆ, ಅಂಥವ್ರು ಮಾತ್ರ ಈ ಥರ ಕಮೆಂಟ್ಸ್ಗಳು ಮಾಡೋದು. ನಿಜವಾಗ್ಲೂ ಆ ಕಷ್ಟ ಸುಖದ ಬೆಲೆ, ಶ್ರಮದ್ದು ಏನು ಇದು ಅದೆಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ, ಅಂಥವ್ರು ಮಾತ್ರ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ಇದೆಲ್ಲ ಗೊತ್ತಿರೋರು ಯಾವುದೇ ಕಾರಣಕ್ಕೂ ಎಲ್ಲರೂ ಇನ್ನೂ ಪ್ರೋತ್ಸಾಹ ಕೊಡ್ತಾರೆ ಹೊರತು, ಇನ್ನೂ ಇದು ಮಾಡೋಕ್ಕೆ ಎಂಕರೇಜ್ ಮಾಡ್ತಾರೆ ಹೊರತು ಯಾರೂ ತುಳಿಯೋಕೆ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರು. ನಿಜವಾಗ್ಲೂ ನಿಮ್ಮ ಕಮೆಂಟ್ ನಂಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So thank you so much. ನಿಮ್ಮಂಥವ್ರು ಈ ಥರ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇರೋದಕ್ಕೆ ನಾನು ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ, ಇಲ್ಲ ನಾನು ಇನ್ನೂ ಮಾಡಬೇಕು, ಇನ್ನೂ ಏನೋ ಮಾಡಬೇಕು ಅಂತ ಹೇಳ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರೋದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much ನಿಮ್ಮೆಲ್ಲರಿಗೂ. ಯಾರ್ಯಾರು ನನ್ನ ಇಷ್ಟು ಪ್ರೀತಿಯಿಂದ, ಅದರಲ್ಲೂ ನಂಗಿಲ್ಲ ನಮಗೆ ಡೈಲಿ ಬ್ಲಾಗ್ಸ್ ಬೇಕೇ ಬೇಕು ಅಂತ ಯಾರ್ಯಾರು ಹೇಳಿದ್ದೀರಾ ಅವರೆಲ್ರಿಗೂ ಅವರೆಲ್ರಿಗೋಸ್ಕರನೇ ನನ್ನ ಈ ಡೆಡಿಕೇಟೆಡ್ ಬ್ಲಾಗ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಯಾಕೆ ಅಂದರೆ ನಾನಿರೋ ಬ್ಯುಸಿ ಶೆಡ್ಯೂಲಲ್ಲಿ ಬ್ಲಾಗ್ಸ್ ಮಾಡೋಕೆ ಆಗ್ತಾನೆ ಇಲ್ಲ. ಅಂಥದ್ರಲ್ಲೂ ನಾನು ಬ್ಲಾಗ್ಸ್ ಮಾಡಿ ಹಾಕ್ತಾ ಇದ್ದೀನಿ ಅಂತಂದರೆ, ಇನ್ನೊಂದು ಹೇಳೋದು, ಇನ್ನೂ ಸುಮಾರು ಜನ ಹೇಳ್ಬೋದು, ಏನು ಅಯ್ಯೋ ನಿಮ್ಗೇನು ಬರುತ್ತೆ ಅದಕ್ಕೋಸ್ಕರ ಹಾಕ್ತೀನಿ ಅಂತ. ನಿಜವಾಗ್ಲೂ ಅಲ್ಲ, ನಿಜವಾಗ್ಲೂ ಅಲ್ಲ. ಇದ್ರಿಗಿನ್ನ ಇನ್ನು ಬೇರೆ ಪಟ್ಟು ಬೇರೆ ನಾನು ದುಡಿಬೋದು. ಆದರೆ ನಾನು ಹಾಕ್ತಾ ಇರೋದು ನಿಮ್ಮೆಲ್ಲರೂ ಪ್ರೀತಿಗೋಸ್ಕರ ಈ ವ್ಲಾಗ್ಸ್ ಹಾಕ್ತಾ ಇರೋದು. ಅದಕ್ಕೋಸ್ಕರ ನಾನು ಇನ್ಮೇಲೆ ಆದಷ್ಟು ಏನಂತಂದರೆ ತುಂಬ ಲಾಂಗ್ ವಿಡಿಯೋ ಹಾಕೋಕೆ ಹೋಗಲ್ಲ, ಶಾರ್ಟ್ ಶಾರ್ಟ್ ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ನಿಮಗೋಸ್ಕರ, ಓಕೆನಾ? ಸೊ ಹೀಗೆ ಇಷ್ಟಪಡ್ತಾರೆ, ಹೀಗೆ ಪ್ರೀತಿ ಇಟ್ಟಿರಲಿ ನಮ್ಮ ಫ್ಯಾಮಿಲಿ ಮೇಲೆ. ಜೊತೆಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಯಾಕಂದ್ರೆ ಅವ್ರಿಗೂ ವ್ಲಾಗ್ಸ್ ಇಷ್ಟ ಆಗ್ಬೋದು, ಅವರು ನೋಡ್ಬೋದು, ಅವರು ನಮ್ಮ ಥರನೇ ಇನ್ಸ್ಪೈರ್ ಆಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ ಇದು ಮಾತಾಡಬೇಕಾಯ್ತು, ಅದಕ್ಕೆ ಮಾತಾಡ್ಬಿಟ್ಟೆ. ಕೈ ನೋವ್ತಾ ಇದೆ, ಪಾತ್ರೆಗಳು ಬೇರೆ ಒಂದು ಲಾಟ್ ಇದಾವೆ, ಅದೆಲ್ಲ ವಾಶ್ ಮಾಡಿಬಿಟ್ಟು ನಾನು ಬೇಗ ಸ್ನಾನ ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಪಟಪಟ ಅಂತ ಹೊರಡಬೇಕು ಶಾಪ್ ಕಡೆಗೆ, ಓಕೆನಾ? ಇವತ್ತಿನ ವ್ಲಾಗ್ ಇದಾಗಿತ್ತು, ಓಕೆ. ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ, ಓಕೆನಾ? ವೆಯ್ಟ್ ಮಾಡ್ತಾರಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching. Love you all. Bye bye bye.